ಈ ಸಲ ನಾನ್ ಕ್ಯಾಪ್ಟನ್ ಆಗ್ಬಿಟ್ಟು ಟೀಮ್ ಇಂಡಿಯಾಗೆ Asia cup ಗೆಲ್ಲಿಸ್ತೀನಿ. ಇದು ಮೋಸ. ಟೀಮಲ್ಲಿ ಅಷ್ಟು ಒಳ್ಳೆ ಜನ ಇದ್ದಾರೆ, ಆದ್ರೂ ಅವರು ನಿನ್ಗೆ ಕ್ಯಾಪ್ಟನ್ ಮಾಡ್ತಾರೆ. ನಿಜ, ಇದು ಮೋಸನೇ. ಆದ್ರೆ ಟೀಮಲ್ಲಿ ಒಳ್ಳೆ ಜನ ಯಾರು? ಲೋ, ಕಣ್ಬಿಟ್ಟು ನೋಡೋ ಭೋಸುಡಿಕೆ, ನಾನೇ ಕಣೋ ಆ ಒಳ್ಳೆ ಮನುಷ್ಯ. ಏನ್ ತಮಾಷೆ ಮಾಡ್ತೀಯ ಮಾರಾಯ, ಈ ಥರ ಮಾಡಬೇಡ. ನೆಕ್ಕಿ ನೆಕ್ಕಿ ಹೊಟ್ಟೆ ಎಲ್ಲ ನೋಯ್ತದೆ ನಂಗೆ. ಥೂ ಗಲೀಜ್ ನನ್ ಮಗ್ನೆ, ನೆಕ್ಕಿ ನೆಕ್ಕಿ ಅಲ್ಲ ಅದು. ಈ ಥರ ಹೇಳಿದ್ರೆ ಜನ ಏನ್ ತಿಳ್ಕೊತಾರೆ? ನೀವ್ ಏನ್ ಮಾತಾಡ್ಕೋತಿದ್ದೀರಾ? ನನ್ ಕ್ಯಾಪ್ಟನ್ ಆಗಿರೋದ್ ನಿಮ್ಗೆ ಇಷ್ಟ ಇಲ್ವಾ? ಲೋ, ಕ್ಯಾಪ್ಟನ್ ಕತೆ ಬಿಟ್ಟಾಕು, ನಿನ್ ಬಿಟ್ಟು ಟೀಮ್ ಹೆಂಗಿರುತ್ತೆ ಅದೇಳು. ಹೆಂಗಿರುತ್ತೆ ಅಂದ್ರೆ ನಮ್ ಟೀಮ್ ಗೊತ್ತಲ್ಲ, ನಂಬರ್ 1 ಟೀಮು. ಅದು ಗೊತ್ತು ಕಣೋ. ಟೀಮಲ್ಲಿ ಯಾರ್ಯಾರು ಇರ್ತಾರೆ ಅದೇಳು. ಓಪನಿಂಗ್ ಮಾಡೋದ್ ನಾನು, ಇದಂತೂ ಪಕ್ಕ. ಸರಿ ಮಚ್ಚ, ನೀನ್ ಓಪನಿಂಗ್ ಮಾಡು, ನಾನು ಕ್ಲೋಸಿಂಗ್ ಮಾಡ್ತೀನಿ. ಎಲ್ಲ ನೀವೇ ಮಾಡ್ಕೊಳ್ಳಿ, ನಾವೆಲ್ಲಿ ಇಲ್ಲಿ ಸಾಟ ತೆರಿಯೋಣ. ಓಪಾಜಿ ಕೋಪ ಯಾಕೆ ಮಾಡ್ಕೋತಿ? ನಿಂಗು ನಂಗು ಎಲ್ಲರಿಗೂ ಚಾನ್ಸ್ ಸಿಕ್ಕವೆ. ಬರೀ ಬೆಂಚಲ್ಲಿ ಕುತ್ಕೋ, ಬೆಂಚ್ ಬಿಸಿ ಮಾಡೋ ಕೆಲಸ ನಮ್ದು. ಲೋ ಹರ್ಷದೀಪು, ಈ ಹರ್ಷಿತ್ ರಾಣ ಇರೋವರ್ಗೆ ಬೆಂಚೆ ಗತಿ ಕಣೋ ನಿಂಗೆ. ಹಂಗಾದ್ರೆ ಏನ್ ಹೇಳಕತ್ತಿ? ಈ ಹರ್ಷಿತ್ ರಾಣನ ವಿಸ ಕುಡಿಸಿ ಸಾಯಿಸ್ಬಿಡ್ಲ? ಲೋ ಬ್ಯಾಳ ಕಣ್ಲ, ಈ ತರ ಮಾಡಂಗಿದ್ರೆ ಆ ಗಾಂಡು ಗಂಭೀರ್ನ ಕೊಂದಾಕೋ. ಇದು ಸೂಪರ್ ಐಡಿಯಾ. ಇರು, ಲಸ್ಸಿಲಿ ವಿಸ ಹಾಕೋ ಬತ್ತೀನಿ. ಏ, ನಮ್ಮ ಹುಡುಗರಿಗೆ ಏನೇನು ಹೇಳ್ಕೊಡ್ತಾ ಇರೋದು ನೀನು? ಏನೋ ಇವರು ನಿನ್ನ ಹುಡುಗುರ? ಇವರು ನಿನ್ನ ಹುಡುಗುರ ಆದ್ರೆ ನೀನೇನೋ ಅವ್ರ ಹುಡುಗಿನ? ಇದು ಜಾಸ್ತಿ ಆಯ್ತು, this is too much. Low much ಮಚ್ಚು ಮುಚ್ಚೋ ಬಾಯಿ. ಒಂದಿನ ನಿನ್ ನಾಲ್ಗೆ ಕಟ್ ಮಾಡಿ ನಾಯಿಗ್ ತಿನ್ನಿಸ್ತೀನಿ ಕಣೋ. ಅದ್ಯಾವ ಮಾನ್ಗೆಟ್ ನಾಯಿ ತಿಂತದ ಇವನ್ ನಾಲ್ಗೆನ? ಅದು ನಿಜಾನೇ ಬಿಡು. ನಾನಾಗಿದ್ದಿದ್ರೆ ಇವನ್ನ ಮೂಸು ನೋಡ್ತಿರ್ಲಿಲ್ಲ. ಈ ಬಡ್ಡಿ ಮಗ ಸ್ನಾನ ಮಾಡಿ ಎಷ್ಟ್ ದಿನ ಆಗವೋ. ಏನಿಲ್ಲ, ಬಿಸಿ ಬಿಸಿ ನೀರಲ್ಲಿ ಕಾಯಿಸ್ಕೊ ತಿಂದಾಕೋ. ಥೂ, ಬರೀ ಬಿಸಿನೀರ್ ಸಾಕ ಈ ಗಲೀಜ್ಗೆ. ನಿಮ್ಮಿಬ್ರಿಗೂ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ ನಾನು. ಬಾಯ್ ಮಚ, ದಯವಿಟ್ಟು ಹಿಂಗ್ ಮಾಡ್ಬೇಡ. ಏನ್ ಹೆದ್ರು ಪುಕ್ಲ ಅಂತ ತಿಳ್ಕೊಂಡಿದ್ಯಾ? ಹೋಗ್ ಮಾಡ್ಕೋ, ಕಿತ್ಕೋ ಹೋಗಲು. ಏ ಸಾಕ್ ಬಿಡೋ ಮಚ್ಚ, ಹೆದರ್ಕೊಂಡವ್ನೆ. ಏ ನಾನು ಟೆಸ್ಟ್ ಕ್ಯಾಪ್ಟನ್ನು, ನನಗ್ ತಗೊಳಲ್ಲ ಟೀಮಲ್ಲಿ. ಲೋ, ನಿನ್ಕಿಂತ ಇಂಪಾರ್ಟೆಂಟ್ ಬುಮ್ರಾ, ಅವ್ನ್ ಬರ್ತಾನೆ ಇಲ್ಲ ಗೊತ್ತಿಲ್ಲ. ಲೋ, ನನ್ಗೆ ತಲೆನೋವು, ತಲೆ ಕೆಡಿಸ್ಬೇಡ ಹೋಗತ್ತಗೆ. ಏ ನನ್ನ ಹತ್ರ ಜಂಡು ಬಾಮ್ ಇದೆ, ಬಾ ಇಲ್ಲಿ ತಲೆಗೆ ಹಾಕ್ತೀನಿ ಬಾ. ಬರೀ ತಲೆ ಅಲ್ಲ, ಸ್ವಲ್ಪ ಕೈಯೂ ನೋವು ಇದೆ, ಯಾಕೋ ರೆಸ್ಟ್ ತಗೋಬೇಕು ನಾನು.
ನೀನು ಬುಮ್ರಾ ಮರ್ತ್ಬಿಟ್ಟಿಯಾ? ಒಂದ್ ಕೈಯಲ್ಲಿ ನೋಯಿದ್ರೆ ಏನು, ಇನ್ನೊಂದ್ ಕೈಯಲ್ಲಿ ಬಾಲಿಂಗ್ ಮಾಡು ಬಾ.
ಥೂ, ಹೇಳೋದ್ ಮರ್ತ್ಬಿಟ್ಟೆ, ಕಾಲಲ್ಲೂ ನೋವು, ಆಡೋಕ್ಕಾಗಲ್ಲ ನನಗೆ. ಮಚ್ಚ ಯಾಕೆ ಟೆನ್ಷನ್ನು, ವೀಲ್ ಚೇರ್ ಇದೆಯಲ್ಲ, ಬಾ ವೀಲ್ ಚೇರ್ ಕುತ್ಕೋ ಬಾಲಿಂಗ್ ಮಾಡು ಬಾ. ಲವ್, ಯಾಕ್ರೋ ತಲೆ ಕೆಡಿಸ್ತಾ ಇದ್ದೀರಾ? ನನಗೆ ರೆಸ್ಟ್ ಬೇಕು, ನಾನು ಆಡಲ್ಲ ಅಂದ್ರೆ ಆಡಲ್ಲ.